ಭಗವದ್ಗೀತೆಯ ಎರಡನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಆತ್ಮದ ಅಮರತ್ವ ಮತ್ತು ಕರ್ಮಯೋಗದ ಪ್ರಾಮುಖ್ಯತೆಯ ಬಗ್ಗೆ ತಿಳಿಸಿದನು. ಆದರೆ ಅರ್ಜುನನ ಗೊಂದಲ ಇನ್ನೂ ಸಂಪೂರ್ಣವಾಗಿ ನಿವಾರಣೆಯಾಗಿಲ್ಲ. ಅವನು ಈಗ ಕರ್ಮದ ಸ್ವರೂಪ ಮತ್ತು ಜ್ಞಾನದ ಮಾರ್ಗಕ್ಕಿಂತ ಕರ್ಮದ ಮಾರ್ಗವು ಏಕೆ ಶ್ರೇಷ್ಠವೆಂದು ಪ್ರಶ್ನಿಸುತ್ತಾನೆ. ಹೀಗಾಗಿ ಭಗವದ್ಗೀತೆಯ KarmaYoga ಎಂಬ ಮೂರನೇ ಅಧ್ಯಾಯವು ಪ್ರಾರಂಭವಾಗುತ್ತದೆ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಕರ್ಮಯೋಗದ ಆಳವಾದ ತತ್ವಗಳನ್ನು ವಿವರಿಸುತ್ತಾನೆ. ಕರ್ಮವನ್ನು ಹೇಗೆ ಮಾಡಬೇಕು, ಕರ್ಮದ ಬಂಧನದಿಂದ ಹೇಗೆ ಮುಕ್ತಿ ಪಡೆಯಬೇಕು ಮತ್ತು ಕರ್ಮವು ಆಧ್ಯಾತ್ಮಿಕ ಪ್ರಗತಿಗೆ ಹೇಗೆ ಸಾಧನವಾಗಬಲ್ಲದು ಎಂಬುದನ್ನು ಅವನು ಸ್ಪಷ್ಟವಾಗಿ ತಿಳಿಸುತ್ತಾನೆ. ಫಲದ ಆಸೆಯನ್ನು ತ್ಯಜಿಸಿ ಕರ್ತವ್ಯವೆಂದು ತಿಳಿದು ಮಾಡುವ ಕರ್ಮವೇ ನಿಜವಾದ ಯೋಗವೆಂದು ಈ ಅಧ್ಯಾಯವು ಸಾರುತ್ತದೆ. ಈ ಅಧ್ಯಾಯದ ಮೂಲಕ ಕರ್ಮದ ನಿಜವಾದ ಅರ್ಥವನ್ನು ಅರಿತುಕೊಳ್ಳೋಣ ಮತ್ತು ನಮ್ಮ ಜೀವನದಲ್ಲಿ ಕರ್ಮಯೋಗದ ಮಹತ್ವವನ್ನು ಅರಿಯೋಣ. ಭಗವದ್ಗೀತೆಯ ಮೂರನೇ ಅಧ್ಯಾಯವು ಕರ್ಮಯೋಗದ ಮಹತ್ವವನ್ನು ಆಳವಾಗಿ ವಿವರಿಸುತ್ತದೆ. ಅರ್ಜುನನ ಗೊಂದಲಕ್ಕೆ ಉತ್ತರಿಸುತ್ತಾ ಶ್ರೀಕೃಷ್ಣನು ಕರ್ಮದ ಸ್ವರೂಪ, ಅದರ ಬಂಧನ ಮತ್ತು ವಿಮೋಚನೆಯ ಮಾರ್ಗಗಳನ್ನು ಸ್ಪಷ್ಟಪಡಿಸುತ್ತಾನೆ. ಈ ಅಧ್ಯಾಯದ ಮುಖ್ಯ ಅಂಶಗಳನ್ನು ಕೆಳಗೆ ನೀಡಲಾಗಿದೆ. ಒಂದು. ಕರ್ಮಯೋಗದ ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ ಆಫ್ ಕರ್ಮ ಯೋಗ. ಶ್ರೀಕೃಷ್ಣನು ಯಾರೂ ಒಂದು ಕ್ಷಣವೂ ಕರ್ಮವನ್ನು ಮಾಡದೆ ಇರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಪ್ರತಿಯೊಬ್ಬ ಜೀವಿ ಕೂಡ ಪ್ರಕೃತಿಯ ನಿಯಮಗಳಿಗೆ ಅನುಗುಣವಾಗಿ ಕರ್ಮವನ್ನು ಮಾಡಲು ಬದ್ಧನಾಗಿರುತ್ತಾನೆ. ಕೇವಲ ಕರ್ಮವನ್ನು ತ್ಯಜಿಸುವುದರಿಂದ ಮುಕ್ತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಕರ್ಮದ ಫಲದ ಮೇಲಿನ ಆಸಕ್ತಿಯನ್ನು ತ್ಯಜಿಸಿ ಕರ್ತವ್ಯವೆಂದು ತಿಳಿದು ಕರ್ಮವನ್ನು ಮಾಡುವುದೇ ನಿಜವಾದ ಯೋಗ. ಎರಡು. ಕರ್ಮದ ಸ್ವರೂಪ ಮತ್ತು ಬಂಧನ, Nature and bondage of karma. ಫಲದ ಆಸಕ್ತಿಯಿಂದ ಮಾಡುವ ಕರ್ಮವು ನಮ್ಮನ್ನು ಬಂಧಿಸುತ್ತದೆ. ನಾವು ಮಾಡುವ ಪ್ರತಿಯೊಂದು ಕರ್ಮವು ಅದರದ್ದೇ ಆದ ಪರಿಣಾಮಗಳನ್ನು ಹೊಂದಿರುತ್ತದೆ. ಅದು ನಮ್ಮನ್ನು ಸಂಸಾರ ಚಕ್ರದಲ್ಲಿ ಸಿಲುಕಿಸುತ್ತದೆ. ಆದರೆ ಯಾವುದೇ ಫಲದ ಅಪೇಕ್ಷೆಯಿಲ್ಲದೆ ಕೇವಲ ಕರ್ತವ್ಯವೆಂದು ತಿಳಿದು ಮಾಡುವ ಕರ್ಮವು ನಮ್ಮನ್ನು ಬಂಧಿಸುವುದಿಲ್ಲ. ಅಂತಹ ಕರ್ಮವು ನಮ್ಮನ್ನು ಶುದ್ಧಗೊಳಿಸುತ್ತದೆ ಮತ್ತು ಮುಕ್ತಿಗೆ ದಾರಿ ಮಾಡಿಕೊಡುತ್ತದೆ. ಮೂರು. ಕರ್ಮಯೋಗದ ಮಾರ್ಗ, The path of karma yoga. ಅನಾಸಕ್ತಿ, ಡಿಟ್ಯಾಚ್ಮೆಂಟ್. ಕರ್ಮದ ಫಲದ ಮೇಲೆ ಯಾವುದೇ ಆಸಕ್ತಿಯನ್ನು ಇಟ್ಟುಕೊಳ್ಳದೆ ಕರ್ಮವನ್ನು ಮಾಡುವುದು ಕರ್ಮಯೋಗದ ಮುಖ್ಯ ಲಕ್ಷಣ. ಕರ್ತವ್ಯ ಪ್ರಜ್ಞೆ, ಸೆನ್ಸ್ ಆಫ್ ಡ್ಯೂಟಿ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಧರ್ಮಕ್ಕೆ ಅನುಗುಣವಾಗಿ, ತನ್ನ ಕರ್ತವ್ಯಕ್ಕೆ ಅನುಗುಣವಾಗಿ ಕರ್ಮವನ್ನು ಮಾಡಬೇಕು. ಅದನ್ನು ಕೇವಲ ಕರ್ತವ್ಯವೆಂದು ಭಾವಿಸಬೇಕು, ಫಲದ ಬಗ್ಗೆ ಚಿಂತಿಸಬಾರದು. ಯಜ್ಞ ಭಾವನೆ, ಸೆನ್ಸ್ ಆಫ್ ಸ್ಯಾಕ್ರಿಫೈಸ್. ಮಾಡುವ ಪ್ರತಿಯೊಂದು ಕರ್ಮವು ಒಂದು ರೀತಿಯ ಯಜ್ಞವಾಗಿರಬೇಕು. ಅಂದರೆ ಅದು ಸ್ವಾರ್ಥವಿಲ್ಲದೆ ಇತರರ ಒಳಿತಿಗಾಗಿ ಮಾಡಲ್ಪಟ್ಟಿರಬೇಕು. ನಾಲ್ಕು. ಕರ್ಮಯೋಗದ ಮಹತ್ವ ಮತ್ತು ಪ್ರಯೋಜನಗಳು.
Importance and benefits of Karma Yoga. KarmaYoga ವು ನಮ್ಮ ಮನಸ್ಸನ್ನು ಶುದ್ಧಗೊಳಿಸುತ್ತದೆ ಮತ್ತು ಅಹಂಕಾರವನ್ನು ಕಡಿಮೆ ಮಾಡುತ್ತದೆ. ಇದು ನಮ್ಮನ್ನು ಕರ್ಮದ ಬಂಧನದಿಂದ ಮುಕ್ತಗೊಳಿಸುತ್ತದೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯ ಮಾಡುತ್ತದೆ. KarmaYoga ದ ಮೂಲಕ ನಾವು ಲೌಕಿಕ ಜೀವನದಲ್ಲಿಯೂ ಯಶಸ್ಸನ್ನು ಸಾಧಿಸಬಹುದು, ಏಕೆಂದರೆ ನಾವು ನಮ್ಮ ಕರ್ತವ್ಯವನ್ನು ಶ್ರದ್ಧೆಯಿಂದ ಮತ್ತು ಪರಿಣಾಮಕಾರಿಯಾಗಿ ಮಾಡುತ್ತೇವೆ. ಐದು. ಸಮಾಜ ಮತ್ತು ಕರ್ಮ. ಸೊಸೈಟಿ ಅಂಡ್ ಕರ್ಮ. ಶ್ರೀಕೃಷ್ಣನು ಸಮಾಜದ ಸುಸ್ಥಿತಿಗಾಗಿ ಪ್ರತಿಯೊಬ್ಬರೂ ತಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕು ಎಂದು ಒತ್ತಿ ಹೇಳುತ್ತಾನೆ. ಉದಾಹರಣೆಗೆ, ಜ್ಞಾನವನ್ನು ಹೊಂದಿದವರು ಅದನ್ನು ಇತರರಿಗೆ ಹಂಚಬೇಕು, ಆಡಳಿತಗಾರರು ನ್ಯಾಯವನ್ನು ಕಾಪಾಡಬೇಕು, ವ್ಯಾಪಾರಿಗಳು ಪ್ರಾಮಾಣಿಕವಾಗಿರಬೇಕು ಮತ್ತು ಕೆಲಸಗಾರರು ತಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು. ಸಾರಾಂಶವಾಗಿ, ಭಗವದ್ಗೀತೆಯ ಮೂರನೇ ಅಧ್ಯಾಯವು ಕರ್ಮವನ್ನು ಹೇಗೆ ಮಾಡಬೇಕು ಮತ್ತು ಅದರ ಬಂಧನದಿಂದ ಹೇಗೆ ಬಿಡುಗಡೆ ಹೊಂದಬೇಕು ಎಂಬುದರ ಕುರಿತು ಆಳವಾದ ತಿಳಿವಳಿಕೆಯನ್ನು ನೀಡುತ್ತದೆ. ಫಲದ ಆಸೆಯನ್ನು ತ್ಯಜಿಸಿ, ಕರ್ತವ್ಯವೆಂದು ತಿಳಿದು ಮಾಡುವ ಕರ್ಮವೇ ನಿಜವಾದ ಯೋಗ ಮತ್ತು ಅದೇ ಮುಕ್ತಿಗೆ ಮಾರ್ಗ ಎಂದು ಈ ಅಧ್ಯಾಯವು ಸ್ಪಷ್ಟವಾಗಿ ಪ್ರತಿಪಾದಿಸುತ್ತದೆ. ಅರ್ಜುನನಿಗೆ ಕೃಷ್ಣನು ನೀಡುವ ಈ ಉಪದೇಶವು ಇಂದಿಗೂ ಪ್ರತಿಯೊಬ್ಬ ಮನುಷ್ಯನಿಗೂ ದಾರಿದೀಪವಾಗಿದೆ.